ಧಿಕ್ಕಾರ
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಸ್ನೇಹಿತರೆ, ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿರುವುದು ಏನೆಂದರೆ, ನಮ್ಮ ಆಲ್ದೂರು ಆಲ್ದೂರಿನ ರಸ್ತೆ ಸಂಪರ್ಕಗಳು ಹದಗೆಟ್ಟಿದೆ. ಆದುದರಿಂದ ಆಲ್ದೂರು ಗ್ರಾಮ ಸಮಿತಿ ಎಸ್ ಡಿ ಪಿ ಇಂದ ಈ ಈ ದಿನ ಪ್ರತಿಭಟನೆ ನಡೆಸುತ್ತಿದ್ದೇವೆ.
ಅಸ್ಸಲಾಮು ಅಲೈಕುಂ. ಜೈ ಭೀಮ್, ಜೈ ಜಿ ಪಿ. ನಾವಿವತ್ತು ಸೇರಿರೋ ಕಾರಣ ಏನಂತಾರೆ, ನಮ್ಮ ರೋಡ್ ಎಷ್ಟು ಹಾಳಾಗಿದೆ ಅಂದರೆ, ಒಂದು ಎಮರ್ಜೆನ್ಸಿ ಪೇಷಂಟ್ ಕರ್ಕೊಂಡು ಹೋಗ್ಬೇಕಾದ್ರೂ ಬಸ್ ಸ್ಟ್ಯಾಂಡ್ ಇಂದ ಭಾರತ್ ಪೆಟ್ರೋಲ್ ಬಂಕ್ ಹೋಗಕ್ಕೆ ಒಂದು ಗಂಟೆ ಬೇಕು, ಅಷ್ಟು ಹಾಳಾಗಿದೆ ರೋಡ್. ಆಗ್ಲಿ ನಮ್ಮ ಸ- ಇದು ನಮ್ಮ ನಾಯಕರಾಗ್ಲಿ ಇದ್ರ ಬಗ್ಗೆ ಏನು ಇದು ಜವಾಬ್ದಾರಿ ತಗೊಂಡಿಲ್ಲ. ಅಷ್ಟು ಹಾಳಾಗಿದೆ. ಅವ್ರ ಮನೆ ನೆಟ್ಟಿಗೆ ಇಟ್ಕೊಂಡಿದ್ದಾರೆ ರೋಡ್ ಎಲ್ಲ. ನಮ್ಮ ಆಲ್ದೂರ್ ಹತ್ರ ಏನು ಕೇಳೋರಿಲ್ಲ, ಹೇಳೋರಿಲ್ಲ.
ಈ ಈ ದಿನದ ಪ್ರತಿಭಟನೆಯನ್ನು ಉದ್ದೇಶಿಸಿ ಆ, ಮಾತನಾಡಲು ನಮ್ಮ ಜಿಲ್ಲಾಧ್ಯಕ್ಷರಾದ ಮುಸ್ತಫಾ ಆಲ್ದೂರ್ ಅವರನ್ನು ಕೇಳಿಕೊಳ್ಳುತ್ತೇವೆ.
ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಗ್ರಾಮ ಸಮಿತಿ ವತಿಯಿಂದ ಏನು ಆಲ್ದೂರಿನ ಆಲ್ದೂರು ಸುತ್ತಮುತ್ತಲಿನ ಏನು ರಸ್ತೆ ಹದಗೆಟ್ಟಿದೆ, ಇದರ ವಿಚಾರವಾಗಿ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ತಾವೆಲ್ಲರೂ ಬಂದಿದ್ದೀರಿ ಮತ್ತು ನಮ್ಮನ್ನು ಆಳ್ತಿರುವಂತಹ ಸರ್ಕಾರಗಳು ಮತ್ತು ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕಾದಂಥವರು ಈ ಕಾಂಗ್ರೆಸ್ ಸರ್ಕಾರ. ಇದು ಎಲ್ಲದಕ್ಕಿಂತ ಮುಂಚೆ ಇದ್ಕೊಂಡು ಧಿಕ್ಕಾರವನ್ನು ಹೇಳ್ತೇನೆ. ಯಾಕಂತ ಹೇಳಿದ್ರೆ, ಇಲ್ಲಿ ಮೂಲ ಸೌಕರ್ಯಗಳು ಇಲ್ಲದೆ ಆಲ್ದೂರು ಸುತ್ತಮುತ್ತ ಇಡೀ ಹೋಬಳಿಯ ಏನು ಕೂಡ ವ್ಯವಸ್ಥೆನೇ ಸರಿ ಇಲ್ಲ. ಇಲ್ಲಿ ಆಸ್ಪತ್ರೆ ವ್ಯವಸ್ಥೆ ಆಗಿರ್ಬೋದು ಮತ್ತು ಏನು ನಮ್ಮ ಆಲ್ದೂರು ವ್ಯವಸ್ಥೆ, ಆಸ್ಪತ್ರೆ ವ್ಯವಸ್ಥೆ ಆಗಿರ್ಬೋದು, ಸ್ಕೂಲ್ ವ್ಯವಸ್ಥೆ ಆಗಿರ್ಬೋದು, ಈ ರೋಡಿನ ವ್ಯವಸ್ಥೆ ಆಗಿರ್ಬೋದು, ಒಂದು ಆಂಬ್ಯುಲೆನ್ಸ್ಗೆ ಕರ್ಕೊಂಡು ಹೋಗೋಕ್ಕೂ ಕೂಡ ಇಲ್ಲಿ ಈ ರೋಡ್ ಸರಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಮ್ಮನ್ನ ಆಳ್ತಿರೋರು ಎಂತ ಇರ್ಬೋದು. ಓಟ್ ಬೇಕಾದಾಗ ನಮ್ಮನ್ನ ಅಮ್ಮ, ಅಣ್ಣ, ತಂಗಿ, ಅಪ್ಪ ಅಂತ ಬರ್ತಾರೆ. ಮತ್ತೆ ಆ ಓಟ್ ಕೊಟ್ಟು ಮುಗಿದ ಮೇಲೆ ನಮ್ಮನ್ನ ಕೇಳೋರಿಲ್ಲ, ಹೇಳೋರಿಲ್ಲ. ಹಾಗಾಗಿ ನಾವೆಲ್ಲ ಈ ಬರೀ ಪ್ರತಿಭಟನೆ ಈ ರೀತಿ ಮಾಡಿದ್ರೆ ಸಾಕಾಗೋದಿಲ್ಲ. ಈ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಏನಿದೆಯಾ, ಇದನ್ನ ಅತಿ ದೊಡ್ಡ ಮಟ್ಟಿಗೆ ನಾವು ಇನ್ನೂ ಕೂಡ ಜನಸಾಮಾನ್ಯನ ಸೇರಿಸ್ಕೊಂಡು, ಯಾಕಂತ ಹೇಳಿದ್ರೆ ಎಲ್ಲದಕ್ಕೂ ಬೇಕಾದಂತ ಮೂಲ ಸೌಕರ್ಯಗಳಿದೆಲ್ಲ. ಹಾಗಾಗಿ ನೀವು ನೋಡ್ತಿರ್ಬೋದು, ಆಲ್ದೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಐದು ವರ್ಷದಿಂದಲೂ ಡಾಕ್ಟರ್ ಇಲ್ಲ. ಈಗ ಇದ್ದಿದ್ದು ಒಂದು ಡಾಕ್ಟರ್, ಅವರು ಕೂಡ ಏನೋ ಬರ್ತಾ ಇಲ್ಲ ಅಂತ ಕೇಳ್ಪಟ್ಟಿದ್ದೀವಿ. ಹಾಗಾಗಿ ನಾವು ಹಲವು ಬಾರಿ ಒಂದು ಪ್ರತಿಭಟನೆ ಕೂಡ ಮಾಡಿ ಕೂಡ ಏನೂ ಕೂಡ ಇಲ್ಲಿ ವ್ಯವಸ್ಥೆ ಸರಿಯಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಕೇಳ್ತಿರುವಂತ ಎಲ್ಲ ಸಾರ್ವಜನಿಕರು Social Democratic Party of India ಅಂತಹ ಇಂತಹ ಹೋರಾಟಗಳಿಗೆ ತಾವೆಲ್ಲರೂ ಬಂದು ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ಈ ವ್ಯವಸ್ಥೆಯನ್ನು ಸರಿಪಡಿಸದೇ ಇದ್ರೆ ಉಗ್ರ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಹೇಳ್ಕೊಳ್ತಾ ನನ್ನ ಎರಡು ಭಾಷಣ ಮುಗಿಸ್ತೇನೆ.
ಧಿಕ್ಕಾರ, ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.